ಹೇಗಿದ್ರಿ ಮ್ಯಾಮ್?
ಗುಡ್, ನೀವ್ ಹೇಗಿದ್ದೀರಾ?
Super ma'am.
ಹೇಳಿ.
ಹೇಗೆ ಅನಿಸುತ್ತೆ ಮ್ಯಾಮ್ ಬಿಗ್ ಬಾಸ್?
ಏ ಬಿಗ್ ಬಾಸ್ ಮಿಸ್ ಮಾಡ್ಕೊಂತಾ ಇದ್ದೀನಿ. ನೀವೆಲ್ಲರೂ ಮಿಸ್ ಮಾಡ್ಕೊಂತಾ ಇರೋ ತರ ನಾನು ಹೊರಗಡೆ ಬಂದಾಗಿಂದ ನಾನು ಬಿಗ್ ಬಾಸ್ ಮಿಸ್ ಮಾಡ್ಕೊಂತಾ ಇದ್ದೀನಿ. ಆ ಆ ಗುಂಗಲ್ ಇದ್ದೀನಿ ಅಂತ ಹೇಳಲ್ಲ, ಆ, ಪ್ರಪಂಚಕ್ಕೆ ಹೊರಗಡೆ ಪ್ರಪಂಚಕ್ಕೆ ಅಡಾಪ್ಟ್ ಆಗ್ಬಿಟ್ಟಿದ್ದೀನಿ. ಬಟ್ ಡೆಫಿನೆಟ್ಲಿ ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್, ಬಟ್ ತುಂಬಾ ಮಿಸ್ ಮಾಡ್ಕೊಂತಾ ಇದ್ದೀನಿ.
ನಿನ್ನೆ ನೀವು ಹೋಗ್ಬೇಕಾದ್ರೆ ನಿಮ್ಮ ಅಭಿಮಾನಿಗಳು ಹೊರಕ್ಕೆ ನಿಮ್ಮ ತಡೆದಿದ್ದು ಹೇಗೆ ಅನಿಸ್ತು?
ಅಯ್ಯೋ, ಏ ಆ, ನನ್ನ ಅಭಿಮಾನಿಗಳಂತ ಅನ್ನೋದಕ್ಕಿಂತ ಬಿಗ್ ಬಾಸ್ ಅಭಿಮಾನಿಗಳು ಅಂತ ಹೇಳ್ಬೋದು. ಆ, ಎಲ್ಲಾರನ್ನೂ ಮಾತಾಡ್ಸಿದ್ರು. ಒಂದಷ್ಟು ಫ್ಯಾನ್ಸ್ ಇದ್ರು ಹೊರಗಡೆ. I think ಅರ್ಧ ಜನ ಹನುಮಂತು ಫ್ಯಾನ್ಸೇ ಇದ್ರು ಹೊರಗಡೆ ಅಂತ ಹೇಳ್ಬೋದು.
ಹೌದೌದು.
ಅಂಡ್ ನನ್ನ ಕಾರ್ ಡೋರ್ಗೆ ಲಾಕ್ ಬೇರೆ ಹಾಕಿರ್ಲಿಲ್ಲ, ತೆಗೆದ್ಬಿಟ್ರು ಕಾರ್ ಡೋರ್ನ. ಬಟ್ ಯಾ, ತುಂಬಾ ಚೆನ್ನಾಗಿದೆ ರೆಸ್ಪಾನ್ಸ್. ಅದನ್ನ ನೋಡಿ ತುಂಬಾನೇ ಖುಷಿ ಆಯ್ತು. ಆ, ತುಂಬಾ ಪುಣ್ಯ ಮಾಡಿದೀವಿ ಅನ್ಸುತ್ತೆ, because ಈ ಸೀಸನ್ ಹೋದ್ ಎಲ್ಲಾ ಸೀಸನ್ಗಿಂತ ಟಿ ಆರ್ ಪಿ ಸಿಕ್ಕಾಪಟ್ಟೆ ಜಾಸ್ತಿ ಇತ್ತು. ಆ, ಒಂದು ಫುಲ್ಫಿಲ್ ಫುಲ್ಫಿಲ್ಮೆಂಟ್ ಇದೆ ನನಗೆ ಈ ಶೋ ಶೋನ ಒಂದು ಭಾಗ ಆಗಿದೆ ಅಂತ. I am very happy.
ನೀವು ಎಲ್ಲ ಕಡೆ ಹೇಳಿದ್ರಿ ಹನುಮಂತು ಗೆಲ್ತಾರೆ ಅಂತ, ಅದು ಪ್ರೂವ್ ಪ್ರೂವ್ ಆಗಿದೆ.
ಹೌದು, Yes, I am happy because ತುಂಬಾ ಒಳ್ಳೆ ವ್ಯಕ್ತಿತ್ವ ಅವ್ರದ್ದು ಅಂಡ್ ಓವರ್ ಆಲ್ ಆಲ್ರೌಂಡರ್ ಅಂತಾನೆ ಹೇಳ್ಬೋದು ಹನುಮಂತು.
ಏನು
ಸೈಲೆಂಟ್ ಆಗಿ ಬಂದ್ರು, ಸೈಲೆಂಟ್ ಆಗಿ ಕಪ್ ತಗೊಂಡು ಹೋಗ್ಬಿಟ್ರು. So yeah.